ಸ್ಕೂಲಿಗೆ ಹೋದ್ಮೇಲೆ ಮತ್ತು ಎಂಟರಿಂದ ಒಂಬತ್ತು ಯೋಗ ಕ್ಲಾಸ್ ಮುಗಿಸ್ಕೊಂಡು ಸ್ವಲ್ಪ ಮುಷಿ ಮಾರ್ಕೆಟ್ಗೆ ಹೋಗಿದ್ವಿ, ತರಕಾರಿ ಎಲ್ಲ ತೊಗೊಂಡು ಬಂದ್ವಿ. ಮತ್ತು ಇನ್ನು ನಾಳೆ ನಾಡ್ದು ಅಷ್ಟಮಿ ನವಮಿ ಅಂದ್ರೆ ರಶ್ ಆಕತಿ ಅಂತಂದು ಹೋಗಿ ಒಂದಿಷ್ಟು ತರಕಾರಿ ಬೇಕಿತ್ತು. ಸೊ ಅದನ್ನು ತೊಗೊಂಬಂದು ಎಲ್ಲ ಮಾರ್ನಿಂಗ್ ರುಟೀನ್ ಮುಗಿಸ್ಕೊಂಡು ಪೂಜಾ ಜಸ್ಟ್ ಮಾಡ್ಕೊಂಬಂದೆ. ಪೂಜಾ ತೋರಿಸ್ತೀನಿ ಬರ್ರಿ. ನವರಾತ್ರಿ ಐದನೇ ದಿನ ಪೂಜೆ ಆಗೈತಿ ನೋಡ್ರಿ. ದಿನ ಏನು ಮಾಡ್ತೀನಿ ಅಂದ್ರೆ ಹೂವು ಜಸ್ಟ್ ಹೂವು ಏರಿಸಿ ಹೂವು ತೆಗೆದು ಮತ್ತು ಎಣ್ಣೆ ಹಾಕಿ ಮತ್ತು ಬೇರೆ ಇನ್ನೊಂದು ದೀಪ ಹಚ್ಚಿ ಆರತಿ ಮಾಡಿ ಇಷ್ಟು ಬೆಳಗ್ಗೆ ಮತ್ತು ಸಾಯಂಕಾಲ ಇಷ್ಟು ಮಾಡ್ತೀನಿ. ಇನ್ನು ನೈವೇದ್ಯಕ್ಕೆ ಅಂತಂದ್ರೆ ಪೂಜೆ ಮಾಡಿದ ತಕ್ಷಣ ಜಸ್ಟ್ ಸಕ್ಕರೆ ಅದೇನಾರ ನೈವೇದ್ಯ ಹಿಡ್ದಿರ್ತೀನಿ, ಮಾಡಿರ್ತೀನಿ. ಮತ್ತು ಹಣ್ಣು ಅವು ಇದ್ರೆ ಅದನ್ನು ಏನಾರ ನೈವೇದ್ಯ ಮಾಡಿರ್ತೀನಿ. ಮತ್ತು ನಾನೇನು ಊಟಕ್ಕೆ ಮಾಡ್ಕೊಂಡಿರ್ತೀನಲ್ಲ ಉಪವಾಸಕ್ಕೆ ಸಾಬುದಾನ, ಇದು ಬಗಾರ, ಆಮೇಲೆ ಇದು ಬೆಂಡಿಕಾಯಿ, ಅದನ್ನು ದೇವ್ರ ಮುಂದಿಟ್ಟು ನಾನು ನೈವೇದ್ಯ ಮಾಡಿ ನಾನು ಊಟ ಮಾಡ್ತೀನಿ. ಸೊ ಈ ರೀತಿ ನಾನು ಒಂಬತ್ತು ದಿನ ಮಾಡ್ತೀನಿ. ಇವತ್ತು ಏನೇನು ಮಾಡೀನಿ ಅನ್ನೋದು ತೋರಿಸ್ತೀನಿ ಬರ್ರಿ. ನಿನ್ನೆಂತೂ ತೋರಿಸಿದ್ನಲ್ಲ ನಿಮಗೆ, ಇದು ಆಲೂಗಡ್ಡೆ ರಸ ಮತ್ತು ಮಿಕ್ಸ್ ಉಪವಾಸದ ಹಿಟ್ಟಿಂದ ದಪ್ಪ ದಪ್ಪ ರೊಟ್ಟಿ ಥರ ಮಾಡ್ಕೊಂಡಿದ್ದೆ ಲಟ್ಟಿಸಿ. ಸೊ ಇವತ್ತೇನೇನು ಮಾಡೀನಿ ಅಂತ ತೋರಿಸ್ತೀನಿ. ಫಸ್ಟ್ ಇದು ಉಪವಾಸದ ಶೇಂಗಾ ಸಾರು, ಶೇಂಗಾ ಗೊಜ್ಜು ಅಂತೀವಲ್ಲ ಅದು, ಮತ್ತು ಬೆಂಡೆಕಾಯಿ, ಆಮೇಲೆ ಇದು ರಾಜಗಿರಿ ಸೊಪ್ಪು, ಇಲ್ಲೇ ಮಿಕ್ಸ್ ಸಾಬುದಾನ ಮತ್ತು ಸೇಮೈ ಅಂತೀವಲ್ಲ ನಾವು, ಒರೆದಕ್ಕಿ ಅಂತಾರೆ ಈ ಕಡೆಗೆ, ಅದ್ರದ್ದು ಹಿಟ್ಟಿಂದು ಮಿಕ್ಸ್ ಹಿಟ್ಟು ರೆಡಿಮೇಡ್ ಹಿಟ್ಟು ತಂದಿದ್ದು ನಿಮಗೆ ತೋರಿಸಿದ್ನಲ್ಲ. ಸೊ ಅದರದ್ದು ಎರಡು ರೊಟ್ಟಿ. ಈ ರೀತಿ ನಂದು ಉಪವಾಸದ ಊಟ ಐತಿ ನೋಡ್ರಿ. ಇಲ್ಲಿ ಅನ್ನ, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಈ ರೀತಿ. ಮತ್ತು ಇವೆರಡು ತರಕಾರಿ, ಇದು ಇದು ಈ ಸೊಪ್ಪು ಮತ್ತು ಬೆಂಡೆಕಾಯಿ, ಶೇಂಗಾ ಮತ್ತು ಆಲೂಗಡ್ಡೆ ಇಷ್ಟು ನಡಿತೈತಿ. ಕೆಲವೊಬ್ಬರು ಕರಿಬೇವನ್ನು ತಿನ್ನಂಗಿಲ್ಲ, ಬಟ್ ನಾನು ಕರಿಬೇವು ಹಾಕ್ತೀನಿ. ಕರಿಬೇವು ಕೊತ್ ಕೊತ್ತಂಬರಿ ಹಾಕಂಗಿಲ್ಲ, ಕರಿಬೇವು ಹಾಕ್ತೀನಿ. ಮತ್ತು ಸಾಸಿವೆ ಬದಲಿ ಜೀರಿಗೆ ಹಾಕ್ತೀನಿ ಒಗ್ಗರಣೆಗೆ. ಬೇಕಂದ್ರೆ ಕೆಲವೊಬ್ರು ಅದ್ರಕ್ಕೂ ತಿಂತಾರೆ. ಮತ್ತು ಇನ್ನು ಉಪವಾಸದ ಉಪ್ಪು ಕೆಲವೊಬ್ಬರು ಬೇರೆ ತಂದಿಟ್ಕೊಂಡಿರ್ತಾರೆ. ನಾನು ಅದೇ ಉಪ್ಪು ಯೂಸ್ ಮಾಡ್ತೀನಿ ರೀ. ಒಬ್ಬೊಬ್ಬರು ಅದು ಬ್ಲ್ಯಾಕ್ ಸಾಲ್ಟು ಅದು ಅಂತ ಉಪವಾಸದ್ದು ಉಪ್ಪು ಅದೆಲ್ಲ ತಂದು ಇಟ್ಕೊಂಡಿರ್ತಾರೆ. ಸೊ ನಾನು ಅದನ್ನ ಉಪ್ಪು ಸ್ವಲ್ಪ ನನಗೆ ಬೇರೆ ಇಟ್ಕೊಂಡಿರ್ತೀನಿ. ಯಾಕಂದರೆ ನಾವು ಅಡುಗೆ ಮಾಡೋ ಮುಂದೆ ಏನು ಮಾಡ್ತೀವಿ ಅಂದ್ರೆ ಅದು ಇದು ನಾವು ಕೈ ಹಾಕ್ಬಿಡ್ತೀವಲ್ಲ ಕೆಲವೊಂದು ಸತಿ ಕ ಇದು ಆಗ್ತತಿ ಅಂದು ನಾನು ಒಂದು ಸ್ವಲ್ಪ ನನಗೋಸ್ಕರ ಬೇರೆ ಇಟ್ಕೊಂಡಿರ್ತೀನಿ ಒಂದು ಒಂಬತ್ತು ದಿನ. ಸೊ ಈ ರೀತಿ ಮಾಡ್ತೀನಿ. ಜಾಸ್ತಿ ಏನು ಮಾಡೋಕೆ ಹೋಗಂಗಿಲ್ಲ, ನನಗೆ ಎಷ್ಟು ಸಾಧ್ಯ ಆಕತ್ತಲ್ಲ ಅಷ್ಟು ಮಾತ್ರ ಮಾಡ್ತೀನಿ.
ಈ ರೀತಿ ತಾಟು ರೆಡಿ ಮಾಡ್ಕೊಂಡಿನಿ. ಸೊ ನೀವು ಇದೆಲ್ಲ ಮಾಡ್ಕೊಂಬಂದು ಮೊದಲು ಊಟ ಮಾಡ್ತೀನಿ. ಒಂದು ಸತಿ ಬೆಳಗ್ಗೆ ನಾನು ಊಟ ಮಾಡಿಬಿಟ್ಟೆ ಅಂದರೆ ಮತ್ತು ಸಾಯಂಕಾಲ ಬೇಕು ಅಂದರೆ ಏನಾರ ಮಾಡ್ಕೋತೀನಿ, ಇಲ್ಲಾಂದ್ರೆ ಸ್ನ್ಯಾಕ್ಸು ಇರ್ತಾವಲ್ಲ ಅದು ತಿಂದು ಹಣ್ಣು ಹಾಲು ಈ ರೀತಿ ಊಟ ಇರ್ತತಿ ನಂದು. ಒಂದು ಸತಿ ರೊಟ್ಟಿ ಮಾಡ್ಕೋತೀನಿ, ಒಂದು ಸತಿ ಅನ್ನ ಮಾಡ್ಕೋತೀನಿ, ಈ ರೀತಿ ಇರ್ತತಿ. ಸೊ ಈಗ ನೈವೇದ್ಯ ಮಾಡಿಕೊಂಡು ಫಸ್ಟು ಊಟ ಮಾಡ್ತೀನಿ. ಊಟ ಮಾಡಿ ಮತ್ತೆಲ್ಲ ಕಿಚನ್ ಕ್ಲೀನ್ ಮಾಡ್ಕೋಬೇಕು. ಕಿಚನ್ ಕ್ಲೀನ್ ಮಾಡಿಕೊಂಡು ಮತ್ತು ಸಿದ್ದುಗೆ ಇನ್ನೂ ಭಾಳ ಟೈಮ್ ಐತಿ ಸಿದ್ದು ಬರೋಕೆ. ಸೊ ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಒಂದು ಸ್ವಲ್ಪ ಬಟ್ಟೆ ಐರನ್ ಮಾಡೋದದಾವು, ಸ್ಕೂಲಿನ ಮೂವ್ ಇರ್ತಾವಲ್ಲ ರೀ ಸಿದ್ದು ಸ್ಕೂಲಿನ ಮೂವ್, ಸೊ ಅವನ್ನೆಲ್ಲ ಮಾಡ್ಕೋತೀನಿ. ಮಾಡಿಕೊಂಡು ಮತ್ತು ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ನಿನ್ನೆ ಕೆಳಗಡೆ ಹೋಗಿದ್ವಿ, ಜಸ್ಟ್ ಬ್ಲೂ ಕಲರು ಡ್ರೆಸ್ ಐತೆಲ್ಲ, ನಾನು ಮೊಬೈಲ್ ಹೇಳಿದ್ನಲ್ಲ ಅದು ಸಿದ್ದು ಮನ್ಯಾಗ ಇಟ್ಟು ಹೋಗಿರ್ತೀನಿ. ಮೊಬೈಲ್ ವಿಡಿಯೋ ತಗೊಳಕನ ಆಗಲಿಲ್ಲ, ತೊಗೊಂಡರು ಅದೇನು ಅಷ್ಟು ಸರಿನೂ ವಿಡಿಯೋ ಮಾಡಿರಲಿಲ್ಲ. ಸೊ ಹೀಗಾಗಿ ನಿನ್ನಿದು ದಾಂಡಿಯಾ ಗರ್ಭ ಏನು ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇನ್ನು ಮೊನ್ನೆ ಅಂತೂ ನಾವು ಚತುರ್ಶೃಂಗಿಗೆ ಹೋಗಿದ್ವಲ್ಲ, ಸೊ ಬಂದಿದ್ದೆ ನಾವು ಕೆಳಗಡೆ ಹೋಗಲಿಲ್ಲ, ಭಾಳ ಸುಸ್ತಾಗ್ಬಿಟ್ಟಿತ್ತು. ಮತ್ತು ಅಲ್ಲಿ ಎರಡು ತಾಸು ಮತ್ತು ಹೋಗೋಕೆ ಬರೋಕೆ ಟ್ರಾವೆಲಿಂಗ್ ಮಾಡಿ ಸುಸ್ತಾಗ್ಬಿಟ್ಟಿತ್ತಲ್ಲ, ಹೀಗಾಗಿ ನಾವು ಮೊನ್ನೆ ಹೋಗಿರಲಿಲ್ಲ. ಸೊ ನಿನ್ನೆಲ್ಲ ಮಸ್ತ್ ಆಡಿದರು ಖರೆ, ಗರ್ಭನೂ ಭಾಳ ತಾಡಿದ್ವಿ ಮತ್ತು ಏನದು ದಾಂಡಿಯನು ಭಾಳ ತಾಡಿದ್ವಿ. ಬಟ್ ವಿಡಿಯೋ ತೆಗಿಯಾಕನ ಆಗಲಿಲ್ಲ. ನೋಡೋಣ ಇವತ್ತು ಎಲ್ ಯೆಲ್ಲೋ ಕಲರ್ ಡ್ರೆಸ್ಸಲ್ಲ, ಇವತ್ತು ಐದನೇ ದಿನ. ಸೊ ಯೆಲ್ಲೋ ಕಲರ್ ಡ್ರೆಸ್ ಐದನೇ ದಿನ ಅಲ್ಲ, ಹಾಂ ವಾ ಹಾಂ ಐದನೇ ದಿನ ನಾನು ಮರ್ತನ. ಐದನೇ ದಿನದ ಯೆಲ್ಲೋ ಕಲರ್ ಡ್ರೆಸ್ಸು ಇಲ್ಲ ಸೀರೆನ ಹಾಕ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿವಿ. ಸೊ ಇನ್ನೂ ಏನು ಮಾತಾಡಿಲ್ಲ. ಸೊ ಸಂಜೆ ಮುಂದೆ ಮತ್ತು ಮಧ್ಯಾಹ್ನ ಯಾವ ಥರ ಹೋಗ್ತತಿ ಬ್ಲಾಗ್ ಅನ್ನೋದು ನೋಡೋಣಂತ. ಸೊ ಜಸ್ಟ್ ಈಗ ಊಟ ಮಾಡ್ತೀನಿ. ಊಟ ಎಲ್ಲ ಮಾಡಿಕೊಂಡು ಮತ್ತು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಬೆಳಗ್ಗೆ ಸ್ಕೂಲ್ ಇರ್ತೈತಲ್ಲ ರೀ ಸಿದ್ದುಂದು, ಸೊ ಎಲ್ಲ ಮುಗಿಸ್ಕೊಂಡು ಒಂಬತ್ತು ಒಂಬತ್ತು ಕಾಲು ಹಾಕಕ್ಕೆ ಬಂದಿತ್ತು. ನಾವು ಕೆಳಗಡೆ ಬಂದ್ವಿ, ಆಗಲೇ ಶುರುವಾಗಿತ್ತು. ನಾವು ಹಂಗೆ ಆಡೋಕೆ ಶುರು ಮಾಡಿದ್ವಿ. ಕೆಲವೊಬ್ಬರು ಈ ದಾಂಡಿಯಾ ಐತಲ್ಲ ರೀ, ಒಂದು ಸ್ಟಿಕ್ ಹಿಡ್ಕೊಂಡು ಆಡ್ತಾರೆ, ಕೆಲವು ಎರಡು ಸ್ಟಿಕ್ ಹಿಡ್ಕೊಂಡು ಆಡ್ತಾರೆ. ನಾವು ಹೆಂಗೆ ಬಂತು ಹಂಗೆ ಅಡ್ಜಸ್ಟ್ ಮಾಡ್ಕೋತೀವಿ. ಸ್ಟಿಕ್ ಇಲ್ದವ್ರಿಗೆ ಕೋಲು ಕೊಟ್ಟು ಮತ್ತು ನಾವು ಒಂದೊಂದು ಕೋಲಿಂದನೂ ಆಡ್ತೀವಿ. ಸೊ ಇವತ್ತು ಫುಲ್ ದಾಂಡಿಯಾ ರೌಂಡನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಭಾಳ ಚಂದ ಹಾಡಿರ್ತವೆ, ಬಟ್ ಕಾಪಿರೈಟ್ ಬರ್ತೈತಿ ಅಂತ ವಾಯ್ಸ್ ಕೊಡಕತ್ತೀನಿ. ಈ ಒಂಬತ್ತು ದಿನ ಐತಲ್ಲ ರೀ, ಇದು ಒಂಥರ ಬೇರೆ ಟೈಮ್ ಟೇಬಲ್ ಆಗಿಬಿಡ್ತೈತೆ ನಮಗೆ. ರಾತ್ರಿ ಎಂಟೂವರೆ ಆದ ತಕ್ಷಣ ಕೆಳಗಡೆ ಹೋಗಬೇಕು, ಬೇಗ ಬೇಗ ಕೆಲಸ ಮಾಡಬೇಕು, ಬೇಗ ಬೇಗ ಊಟ ಮಾಡಿಕೊಂಡು ಕೆಳಗಡೆ ಹೋಗ್ಬೇಕು. ಯಾಕಂದ್ರೆ ನಾವು ದಿನಾ ಈ ರೀತಿ ಎಲ್ಲರೂ ಹೆಣ್ಮಕ್ಳು ಸೇರೋಕೆ ಆಗಂಗಿಲ್ಲ ನೋಡಿರಿ. ಈ ನವರಾತ್ರಿಗೆ ಮಾತ್ರ ಎಲ್ಲರೂ ಸೇರ್ಕೋತೀವಿ. ಸೊ ನಾವೇನೋ ದಾಂಡಿಯಾ ಒಂದು ರೌಂಡ್ ಫುಲ್ ಆಡಿದ್ವಲ್ಲ, ಅದಿಷ್ಟು ಸುಮಾರು ಒಂದು ನಾಲ್ಕೈದು ನಿಮಿಷ ಫಸ್ಟ್ ಒಂದೆರಡು ರೌಂಡ್ ಇದು ಆಡಿದ ಮೇಲೆ ಇನ್ನು ಗರ್ಭ ಆಡ್ತಿರ್ತಾರೆ. ಸೊ ಫುಲ್ ದಾಂಡಿಯಾ ರೌಂಡ್ ಇವತ್ತು ನಾನು ಶೇರ್ ಮಾಡ್ಕೊಂಡ್ರಾತ್ ನಿಮ್ಮ ಜೊತೆಗೆ ಅಂತಂದು ಹೇಳಿ ನನ್ನ ಮೊಬೈಲನ್ನು ನನ್ನ ಫ್ರೆಂಡ್ ಕೈಯಾಗ ಕೊಟ್ಟು ಅವರಿಗೆ ಶೂಟ್ ಮಾಡೋಕ್ಕೆ ಹೇಳಿದ್ದೆ. ಸೊ ಇವತ್ತು ಡೀಟೇಲಾಗಿ ತೋರ್ಸಾಕತ್ತೀನಿ ನೋಡಿರಿ. ಮತ್ತು ಹತ್ತು ಗಂಟೆಗೆ ಬರೋರು ಬರ್ತಾರೆ. ಸೊ ನಾವು ಒಂಬತ್ತು ಗಂಟೆ ಒಂಬತ್ತು ಕಾಲಿಗೆ ಹೋಗಿರ್ತೀವಲ್ಲ ಒಂದು ರೌಂಡ್.
ಕೆಲವೊಂದು ಸತಿ ಏನಾಗ್ತದೆ, ಅವ್ರು ಬರಲಿ ಇವ್ರು ಬರಲಿ ಅಂತ ನಿಂತ್ಕೋತೀವಲ್ಲ, ಟೈಮ್ ಆಗಿಬಿಡ್ತೈತಿ. ಹಿಂಗೆ ನಾವು ಬಂದೋರು ಬಂದವರು ಶುರು ಮಾಡಿಬಿಟ್ರೆ ಅವ್ರು ಬರ್ತಿರ್ತಾರಲ್ಲ, ಹಂಗೆ ಜಾಯಿನ್ ಆಕ್ಕೋತ ಹೋಗ್ತಾರೆ. ಅದು ಒಂಥರ ಮಜಾ ಅನಿಸ್ತೈತಿ ಮತ್ತು ಖುಷಿ ಆಗ್ತೈತಿ ಮತ್ತು ಎಲ್ಲರೂ ಎಂಜಾಯ್ ಮಾಡ್ತೀವಿ ಅಂತಲೇ ಹೇಳ್ಬೋದು. ಈ ಒಂಬತ್ತು ದಿನ ಏನು ವಿಶೇಷ ಐತಲ್ಲ, ಇದು ನಮ್ಗೆ ನವರಾತ್ರಿದ ಪ್ರತಿ ವರ್ಷವೂ ಒಂದು ಮೆಮೊರಬಲ್ ಮೂಮೆಂಟಾಗಿ ಉಳ್ಕೋತತಿ. ಮತ್ತು ನನ್ನ ರೆಗ್ಯುಲರ್ ವ್ಯೂವರ್ಸ್ ಇದ್ದರೆ ನಿಮಗೆಲ್ಲರಿಗೂ ಗೊತ್ತಿರಬೇಕು, ನಾವು ಪ್ರತಿ ವರ್ಷ ಇದೇ ರೀತಿ ನಾವು ಸೆಲೆಬ್ರೇಷನನ್ನು ಮಾಡ್ತೀವಿ. ಸುಮಾರು ಇದು ಎ ಮೂರನೇ ವರ್ಷನ ಅಂತ ಅಂದ್ಕೊಂಡೀನಿ. ಫಸ್ಟ್ ನಾನು ಯೂಟ್ಯೂಬ್ ಶುರು ಮಾಡಿದಾಗ ಸೊ ಸ್ವಲ್ಪ ಏನೋ ಶೇರ್ ಮಾಡ್ಕೊಂಡಿರ್ಬೇಕು ಅಂತ ಅಂದ್ಕೊಂಡೀನಿ. ನೆಕ್ಸ್ಟ್ ಇಯರು ಮತ್ತು ಈ ವರ್ಷ ಅಂತೂ ಫುಲ್ ಶೇರ್ ಮಾಡ್ಕೊಳಕತ್ತೀನಿ. ಹೋದ ವರ್ಷವೂ ಅದೇ ರೀತಿ. ಮತ್ತು ನಾನು ಪ್ರತಿ ವರ್ಷವೂ ಭಜನೆ ಹಚ್ತೀನಿ. ಈಗ ಎರಡು ಎರಡು ವರ್ಷದ ವ್ಲಾಗ್ ನೋಡಿದರೆ ನಿಮಗೆ ಗೊತ್ತಾಗ್ತೈತಿ. ಸೊ ಈ ವರ್ಷ ನಾನು ಐದು ವರ್ಷ ಮನೆ ಒಳಗನ ಭಜನೆ ಮಾಡಿಸ್ತಿದ್ದೆ ನಾನು. ಸೊ ಐದು ವರ್ಷ ಆಯ್ತು. ಸೊ ಈ ವರ್ಷ ಹೋದ ವರ್ಷ ನಾನು ಎಂಡ್ ಮಾಡಿದ್ದೆ ಅದನ್ನ. ಸೊ ರೆಗ್ಯುಲರ್ ವ್ಯೂವರ್ಸ್ ಇದ್ದರೆ ನಿಮ್ಗೆ ಗೊತ್ತಿರ್ಬೋದು. ಮತ್ತು ಎರಡು ವರ್ಷದ ವಿಡಿಯೋ ಲಿಂಕ್ಗಳನ್ನು, ದಸರಾ ಸೆಲೆಬ್ರೇಷನ್ನ ಲಿಂಕ್ಗಳನ್ನು ನಾನು ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ. ಸೊ ಒಂದು ಸರ್ತಿ ಚೆಕ್ ಮಾಡಿರಿ. ಮತ್ತು ಇನ್ನು ನಾಳೆ ನಾಡಿದ್ದು ಗರ್ಭ ಸ್ಟೆಪ್ಗಳ ಯಾವ್ಯಾವ ಮಾಡೀವಿ ಅನ್ನೋದನ್ನು ಪೂರ್ತಿ ಒಂದಿನ ಶೇರ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ನಾನು ಮೊಬೈಲ್ ಹೋದಾಗ ಮಾತ್ರ ಸಾಧ್ಯ ಆಗ್ತೈತೆ ರೀ ಇದು. ಬೇರೆ ಮೊಬೈಲ್ ಅಂದ್ರೆ ಅವರು ಸ್ವಲ್ಪ ಬ್ಯುಸಿ ಇರ್ತಾರಲ್ಲ, ಮತ್ತು ಅವರು ಶೂಟ್ ಮಾಡೋದು ಅದು ಹಿಂಗೆ ಆಗ್ತೈತಿ ಅಂದು ನಾನು ಜಾಸ್ತಿ ಇದು ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಇವತ್ತಿನ ವ್ಲಾಗ್ನಾಗ ಫುಲ್ ದಾಂಡಿಯಾ ಸ್ಟೆಪ್ಪನ್ನು ತೋರಿಸಿ ನಿಮ್ಗೆ ದಾಂಡಿಯಾ ಯಾವ ರೀತಿ ಆಡ್ತಾರೆ ಅಂತ ಒಂದು ರೌಂಡ್ ಫುಲ್ ತೋರಿಸಿನಿ. ನೆಕ್ಸ್ಟ್ ವ್ಲಾಗ್ನಾಗ ಗರ್ಭದ ತೋರ್ಸೋಕೆ ಪ್ರಯತ್ನ ಮಾಡ್ತೀನಿ. ಸೊ ಇವತ್ತಿನ ನವರಾತ್ರಿ ಐದನೇ ದಿನದ ವ್ಲಾಗು ತಮ್ಮೆಲ್ಲರಿಗೂ ಇಷ್ಟ ಆಗೈತಿ ಅಂದ್ಕೊಂಡು ನೋಡಿರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್ ಬಾಯ್, thank you.